ನಮ್ಮ ಜಿಲ್ಲೆಯಲ್ಲಿ ಅನೇಕರು ಟಿಕೆಟ್ ಅನ್ನ ಕಿಸೆಯಲ್ಲಿ ಇಟ್ಕೊಂಡು ಓಡಾಡ್ತಿದ್ದಾರೆ. ನನಗೆ ಟಿಕೆಟ್ ಕೇಳಿ ಅಭ್ಯಾಸವಿಲ್ಲ. ಯಾರೇ ನಿಂತರೂ ಬಿಜೆಪಿ ಗೆಲ್ಲಬೇಕು. ಯಾವ ರೀತಿ ಗೆಲ್ಲಬೇಕು ಎಂದರೆ ಹಳೆಯ ದಾಖಲೆಗಳನ್ನು ಅಳಿಸಿ ಮತ್ತೊಂದು ಹೊಸ ದಾಖಲೆ ಬರೆಯುವಂತಿರಬೇಕು ಎಂದು ಸಂಸದ ಅನಂತ್‌ಕುಮಾರ್ ಹೆಗಡೆ ಹೇಳಿದರು.
ಭಾರತೀಯ ಜನತಾ ಪಾರ್ಟಿ ಹೊನ್ನಾವರ ಮಂಡಲದ ವತಿಯಿಂದ ಹೊನ್ನಾವರ ತಾಲೂಕಿನ ಉಪ್ಲೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸಭಾಭವನದಲ್ಲಿ ಬಿಜೆಪಿ ಮುಖ್ಯ ಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಭೆ ನಡೆಯಿತು. ಸಂಸದ ಅನಂತ್‌ಕುಮಾರ್ ಹೆಗಡೆಯವರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಸದರಾದ ಅನಂತ್‌ಕುಮಾರ್ ಹೆಗಡೆ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿ ನಂತರ ಮಾತನಾಡಿ, ಆಪ್ ಕಿ ಬಾರ್ ಚಾರ್ ಸೋ ಪಾರ್. ಯಾಕೆ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನ ಇವತ್ತು ನಮ್ಮ ದೇಶದಲ್ಲಿಲ್ಲ. ಇದನ್ನ ತಿರುಚಿ ತಿರುಚಿ ಕಾಂಗ್ರೆಸ್ ಕುಲಗೆಡಿಸಿದ್ದಾರೆ. ಇದನ್ನೆಲ್ಲ ಸಂಪೂರ್ಣವಾಗಿ ಸರಿ ಮಾಡಲು ನಮಗೆ ನಾಲ್ಕುನೂರು ಸೀಟ್ ಬೇಕು. ಒಮ್ಮೆ ನಮಗೆ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ, ರಾಜ್ಯ ಸರ್ಕಾರದಲ್ಲಿ ನಮಗೆ ಸಿಕ್ಕರೆ ಮಾರಿ ಜಾತ್ರೆ ಆಗ ಶುರುವಾಗುತ್ತೆ, ಬರೆದಿಟ್ಟುಕೊಳ್ಳಿ ಎಂದರು.
ಇದೆಲ್ಲದನ್ನೂ ಸಂಪೂರ್ಣವಾಗಿ ಸರಿ ಮಾಡಬೇಕು ಅಂತಾದ್ರೆ ನಮಗೆ ಇವತ್ತಿನ ಬಹುಮತ ಸಾಕಾಗುವುದಿಲ್ಲ. ಇವತ್ತು ಲೋಕಸಭೆಯಲ್ಲಿ ನಮಗೆ ಬಹುಮತ ಇದೆ, ರಾಜ್ಯಸಭೆಯಲ್ಲಿ ಅಲ್ಪ ಸಂಖ್ಯೆಯ ಬಹುಮತ ಇದೆ, ರಾಜ್ಯ ಸರ್ಕಾರಗಳಲ್ಲಿ ನಮಗೆ ಬಹುಮತ ಇಲ್ಲ. ಇವತ್ತು ರಾಜ್ಯ ಸರ್ಕಾರಗಳಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು, ಲೋಕಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು, ರಾಜ್ಯಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು. ತುಂಬಾ ಜನರಿಗೆ ಈ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ. ಇಂದಿರಾ ಗಾಂಧಿ ಅವರ ಹತ್ಯೆ ಆಯಿತು. ಇಂದಿರಾ ಗಾಂಧಿ ಅವರ ಹತ್ಯೆ ಆದ ನಂತರದಲ್ಲಿ ಕಾಂಗ್ರೆಸ್ಗೆ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲ ಸಿಕ್ತು. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆದರು. ಅಲ್ಲಿಂದ ಶುರುವಾಯ್ತು. ಮುಂಚೆನೂ ನಡೆದಿತ್ತು, ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ನಡೆದಿತ್ತು, ಜವಾಹರ್ಲಾಲ್ ನೆಹರು ಕಾಲದಲ್ಲೂ ನಡೆದಿತ್ತು. ರಾಜೀವ್ ಗಾಂಧಿ ಅವರ ಕಾಲದಲ್ಲಂತೂ ಸಂಪೂರ್ಣವಾಗಿ ತಿರುಚತಕ್ಕಂಥ ಪ್ರಯತ್ನ ನಡೀತು ಸಂವಿಧಾನ. ಅವತ್ತಿನ ದಿನ ಯಾವುದೇ ಬೇರೆ ಬೇರೆ ಸರ್ಕಾರಗಳು ಇರ್ತಾನೆ ಇರಲಿಲ್ಲ. ಅದು ರಾಜ್ಯ ಸರ್ಕಾರ ಇರಲಿ, ಲೋಕಸಭೆ ಅಥವಾ ಲೋಕಸಭೆ ಇರಲಿ, ಎಲ್ಲವೂ ಕೂಡ ಕಾಂಗ್ರೆಸ್ ಮಯ. ಎಲ್ಲೋ ಅಪ್ಪಿತಪ್ಪಿ ಸಂಸ್ಥಾ ಕಾಂಗ್ರೆಸ್ ಮತ್ತು ಜನತಾ ಪರಿವಾರ ಒಂದ್ ಸ್ವಲ್ಪ ಮಟ್ಟಿಗೆ ಇರ್ತಿತ್ತು ಅಷ್ಟೇ ಅಸ್ತಿತ್ವಕ್ಕೆ. ಈ ಸಂದರ್ಭದಲ್ಲಿ ಸಂವಿಧಾನವನ್ನ ತಿರುಚಿರ್ತಕ್ಕಂಥ ರೀತಿ ಇದೆಯಲ್ಲ, ಇವತ್ತು ಆ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅದು ನಮ್ಮ ಹತ್ರ ಇಲ್ಲೇ ಇಲ್ಲ.
ಅದು ಎಲ್ಲವೂ ಕೂಡ ಆಮೂಲಾಗ್ರವಾಗಿ ಬದಲಾವಣೆ ಆಗಬೇಕು. ಮೊದಲಿನ ಅಂಬೇಡ್ಕರ್ ಅವರ ಆಶೋತ್ತರದಂತೆ ಸಂವಿಧಾನ ಇರಬೇಕು ಅಂತ ಆದ್ರೆ ಕನಿಷ್ಠ ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ನಮಗೆ ಬೇಕು. ಈ ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ಬಂದ್ರೆ ನಮಗೆ ಟೂ ಥರ್ಡ್ ಮೆಜಾರಿಟಿ ಸ್ಟೇಟ್ ಇವತ್ತಲ್ಲ ನಾಳೆ ನಾವು ಗೆಲ್ಲಿಕ್ಕೆ ಅನುಕೂಲ ಆಗುತ್ತೆ.
ನಂತರ ಕುಮಟಾ ಹೊನ್ನಾವರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿ ಮಾತನಾಡಿ, ನಾವೆಲ್ಲರೂ ಬಯಸಿದ ಹಾಗೆ ಅನಂತಕುಮಾರ್ ಹೆಗಡೆಯವರು ಅಭ್ಯರ್ಥಿಗಳಾಗುವ ವಿಶ್ವಾಸವಿದೆ. ಸಿದ್ದರಾಮಯ್ಯ ಅವರ ವಿರುದ್ಧ ಮಾತನಾಡುವವರು ಯಾರೂ ಇಲ್ಲ. ನಮ್ಮ ಅನಂತಕುಮಾರ್ ಹೆಗಡೆಯವರಿಗಿದೆ. ದೇಶಕ್ಕೆ ನರೇಂದ್ರ ಮೋದಿಯವರು ಪ್ರಧಾನಿಯಾಗಲು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಎಂದರು.
ನಮ್ಮ ಉತ್ತರ ಕನ್ನಡ ಲೋಕಸಭಾ ಸೀಟನ್ನು ನಾವು ಗೆಲ್ಲೇಬೇಕಾಗಿದೆ. ಅದಕ್ಕೆ ಅಭ್ಯರ್ಥಿ ಆಯ್ಕೆ ಯಾವಾಗ ಆಗ್ತದೆ ಯಾವಾಗ ಆಗ್ತದೆ ಅನ್ನುವಂಥದ್ದನ್ನ ನಾವೆಲ್ಲ ಕಾಯ್ತಾ ಇದ್ದೇವೆ. ಆದ್ರೆ ಇವತ್ತು ನಮ್ಮ ಚಂದ್ರು ಹೆಸರೆ ಅವರು ಅವ್ರ ಮಾತನ್ನ ನೋಡಿದವಾಗ ನೂರಕ್ಕೆ ನೂರರಷ್ಟು ಅನಂತಕುಮಾರ್ ಹೆಗಡೆ ಅವರೇ ಅಭ್ಯರ್ಥಿ ಮನವರಿಕೆ ಆಗ್ತಾ ಇದೆ ನಮ್ಗೆಲ್ಲರಿಗೂ. ಮತ್ತು ನಮ್ಗೆ ಒಂಥರದ ಖುಷಿಯ ಸಂಗತಿನೂ ಅದು ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲ ಬಯಸಿದ್ದು ಅದೇನೋ ಹೇಳ್ತಾರಲ್ಲ, ಆ, ರೋಗಿ ಬಯಸಿದ್ದು ಹಾಲು, ಡಾಕ್ಟರ್ ಕೊಟ್ಟಿದ್ದು ಅಲ್ಲ, ಹೌದಲ್ಲ? ನೀವೆಲ್ಲ ಬಯಸಿದ್ದು ಅನಂತಕುಮಾರ್ ಹೆಗಡೆ ಅವರೇ ಮತ್ತೆ ಆಯ್ಕೆ ಆಗ್ಬೇಕು, ಮತ್ತೆ ಅವ್ರು ನಮ್ಮ ಅಭ್ಯರ್ಥಿ ಆಗ್ಬೇಕು ಅನ್ನುವಂಥದ್ದನ್ನು. ಸುಮಾರು ಎರಡರಿಂದ ಮೂರು ತಿಂಗಳಿಂದ ನಾನು ನಿರಂತರವಾದಂತಹ ಸಂಪರ್ಕವನ್ನ ಮಾನ್ಯ ಅನಂತಕುಮಾರ್ ಹೆಗಡೆ ಅವ್ರ ಜೊತೆ ಇಟ್ಕೊಂಡಿದ್ದೆ. ನಾನು ಬಹುಶಃ ನಿಮ್ಗೆ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಆಮೇಲೆ ಅವ್ರು ನಾನು ಒಂದ್ಸರಿ ಬೆಂಗಳೂರಿಗೆ ಕರೆದು ಅವರ ಮನೆಯಲ್ಲಿ ಮಾತನಾಡಿಸಿ ಬಂದೆ ನಾನು. ಆದರೂ ಅವರು ಒಲ್ಲೆ ಒಲ್ಲೆ ಅಂದ್ಕೊಂಡೇ ಇದ್ದಂಥವ್ರು. ಏನೋ ನಮ್ಮ ನಸೀವ ಚೆನ್ನಾಗಿದೆ. ಯಾಕೆಂದ್ರೆ ನಮ್ಮ ಸರ್ಕಾರ ಬಂದ ನಂತರ ನಾವು ನೋಡ್ತಾ ಇದ್ದೇನೆ, ಯಾವ ಒಬ್ಬ ಲೀಡರು ಆ ನಮ್ಮ ಸಿದ್ದರಾಮಯ್ಯಗೆ ಎದುರು ಹಾಕೊಂಡು ಮಾತಾಡುವಂಥವ್ರು ಒಬ್ರು ಇಲ್ಲ. ಯಾವಾಗ ಅನಂತಕುಮಾರ್ ಹೆಗಡೆ ಅವರು ಬಂದು ಒಂದು ಸ್ಪೀಚ್ ಹೊಡೆದ್ರು, ಆವತ್ತು ಇಡೀ ರಾಜ್ಯ ಒಂದ್ಸರಿ ನಡಗ್ಬಿಡ್ತು ನೋಡ್ರಿ, ಒಂದ್ಸರಿ ನಡಗ್ಬಿಡ್ತು.
ವೇದಿಕೆಯಲ್ಲಿ ಬಿಜೆಪಿ ನಿಕಟಪೂರ್ವ ತಾಲೂಕಾಧ್ಯಕ್ಷ ರಾಜೇಶ್ ಭಂಡಾರಿ, ಮುಖಂಡರುಗಳಾದ Chandru Esale, M G Bhat, Shivanand Hegde Kadtoka, G G Shankar, Deepak Naik, Shrikala Shastri, Ganapati Gowda, M S Hegde, Govind Gowda ಮುಂತಾದವರು ಹಾಜರಿದ್ದರು. Vismaya ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.